ಹೆಂಡ ಮಾರಾಟ ಆಗ್ತಿದೆ. ಶಾಲೆಗಳ ಅಕ್ಕಪಕ್ಕದಲ್ಲಿ ಎಲ್ಲ ಕಡೆ ಇವತ್ತು ಹೆಂಡ ಮಾರಾಟ ಆಗ್ತಾ ಇದೆ. ನಾವು ಸರ್ಕಾರಕ್ಕೆ ಈಗ ನಮ್ಮ ಪೊಲೀಸರು ಪ್ರತಿಯೊಂದು ಬೀಟಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಯಾವ ಬೀಟಲ್ಲಿ ಯಾವಲ್ಲಿ ಅಕ್ರಮವಾಗಿ ಹೆಂಡ ಮಾಡ್ತಿದೆ ಅಂತೇಳಿ. ಶಾಲೆಯ ಅಕ್ಕಪಕ್ಕದಲ್ಲಿ, ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಹೆಂಡ ಮಾಡ್ತಿದ್ರೆ ಪೊಲೀಸರಿಗೆಲ್ಲ ಗೊತ್ತಿರುತ್ತೆ. ಆದ್ರೆ ಪೊಲೀಸರಿಗೆ ಗೊತ್ತಿದ್ರು ಕೂಡ ತಡೆಯಕ್ಕಾಗಿಲ್ಲ ಅಂದ್ರೆ ಅದ್ರ ಹಿಂದೆ ಕಾಣದ ಕೈಗಳು ಯಾವ ರೀತಿಯಾಗಿ ಕೆಲಸ ಮಾಡೋದು ಅಂತ ಹೇಳಿ ನಾವು ತಿಳ್ಕೊಬೇಕಾಗುತ್ತೆ. ಈಗ ಆಡಳಿತ ಮಾಡುವಂತ ಸರ್ಕಾರ ಅಕ್ರಮ ಹೆಂಡದ ಪರವಾಗಿದೆ. ಹಾಗೆ ನಾವು ಸರ್ಕಾರವನ್ನು ಆಗ್ರಹ ಪಡಿಸ್ತಾ ಇದ್ದೀವಿ, ನಮ್ಮ ತಾಲೂಕಿನಲ್ಲಿ ನಡೀತಿರುವಂತಹ ಅಕ್ರಮ ಸರಾಯಿಯನ್ನ ತಕ್ಷಣಕ್ಕೆ ಬಂದ್ ಮಾಡಬೇಕು. ನಮ್ಮ ಪೊಲೀಸರಿಗೆ ಗೊತ್ತಿದೆ ಎಲ್ಲೆಲ್ಲಿ ಅಕ್ರಮ ಸರಾಯಿ ನಡೀತಿದೆ. ಆದ್ರೆ ಪೊಲೀಸರ ಕೈಯನ್ನು ಕಟ್ಟಾಕ್ತಾರೆ ಯಾರು? ಈ ಆಡಳಿತ ಮಾಡುವಂತಹ ಸರ್ಕಾರಗಳು ಪೊಲೀಸರ ಕೈಯನ್ನು ಕಟ್ಟಾಕಿ ಅಕ್ರಮ ಸರಾಯಿಗೆ ಪೋಷಣೆ ಮಾಡ್ತಿದ್ದಾವೆ. ಹಾಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ವಿ, ಅಕ್ರಮ ಸರಾಯಿ ನಮ್ಮ ತಾಲೂಕಿನಲ್ಲಿ ಎಲ್ಲಿ ನಡೀತಿದೆ ಎಲ್ಲವನ್ನು ಬಂದ್ ಮಾಡಬೇಕು. ನಾವು ಎಲ್ಲ SDMC ಅಧ್ಯಕ್ಷರುಗಳಿಗೆ, ಶಾಲೆ SDMC ಅಧ್ಯಕ್ಷಗಳಿಗೆ ಮನವಿ ಮಾಡ್ತಿದ್ವಿ. ನಿಮ್ಮ ಮಕ್ಕಳೇ ಅಲ್ಲಿ ಶಾಲೆಯಲ್ಲಿ ಓದ್ತಾರೆ, ಅಲ್ಲಿ ನಿಮ್ಮ ಶಾಲೆಯ ಅಕ್ಕಪಕ್ಕ, ದೇವಸ್ಥಾನದ ಅಕ್ಕಪಕ್ಕ ಹೆಂಡ ಏನಾದ್ರು ಹೆಂಡ ಮಾರಾಟ ಆದ್ರೆ ನಿಮ್ಮ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಅದು ಮುಂದೆ ತೊಂದರೆ ಆಗುತ್ತೆ. ಹಾಗಾಗಿ SDMC ಅಧ್ಯಕ್ಷರೆಲ್ಲ ನೀವು BOಗಳಿಗೆ ನಿಮ್ಮ ಶಾಲೆಯ ಸುತ್ತಮುತ್ತ ಎಲ್ಲೆಲ್ಲಿ ಹೆಂಡ ಅಕ್ರಮವಾಗಿ ಮಾರಾಟ ಆಗ್ತಿದೆ ಅನ್ನೋದನ್ನ BOಗಳಿಗೆ ಮನವಿಯನ್ನು ಮಾಡಬೇಕು. ಆ ಮೂಲಕ ಅಕ್ರಮ ಸರಾಯಿ ಇಡೀ ತಾಲೂಕಿನಲ್ಲಿ ಬಂದ್ ಮಾಡೋಕ್ಕೆ.